ಓಂ ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಓಂ ನಮೋ ಭಗವತೆ ವಾಸುದೇವಾಯ. ಓಂ ನಮೋ ನಾರಾಯಣಾಯ. ಎಲ್ಲರಿಗೂ ನಮಸ್ಕಾರ ವೀಕ್ಷಕರೇ. ನನ್ನ zodiac spiritual quest six ಚಾನೆಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ನಾನು ಪ್ರಮೋದ್ ಕಶ್ಯಪ್. ಕಳೆದ ಬಾರಿ ತುಲಾ, ವೃಶ್ಚಿಕ ಮತ್ತು ಧನು ರಾಶಿಯವರ ಮಕರ ಸಂಕ್ರಾಂತಿ ವರ್ಷ ಭವಿಷ್ಯ ಹೇಗಿರುತ್ತೆ ಅಂತೇಳಿ ಕೋಡಿ ಶ್ರೀಗಳ ನಾನು ವರ್ಷ ಭವಿಷ್ಯವನ್ನ ಹೇಳಿರ್ತೀನಿ. ಆ ವಿಡಿಯೋನ ಯಾರ್ಯಾರು ನೋಡಿಲ್ಲ, ಖಂಡಿತವಾಗಿ ನೀವು ನನ್ನ ಚಾನಲ್ಗೆ ಹೋಗಿ ನೋಡಿದಾಗ ನಿಮಗೆ ಆ ವಿಡಿಯೋ ಸಿಗುತ್ತೆ. ಈಗ ಈ ವಿಡಿಯೋದಲ್ಲಿ ಕೋಡಿ ಶ್ರೀಗಳ ಮಕರ ರಾಶಿ, ಕುಂಭ ರಾಶಿ ಮತ್ತು ಮೀನ ರಾಶಿಯವರ ಮಕರ ಸಂಕ್ರಾಂತಿ ವರ್ಷ ಭವಿಷ್ಯ ಹೇಗಿರುತ್ತೆ ಅನ್ನೋದನ್ನ ನೋಡೋಣ. ವಿಡಿಯೋನ ಕೊನೆ ತನಕ ನೋಡಿ. ನನ್ನ ಚಾನಲ್ಗೆ ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಲೈಕ್ ಮಾಡಿ ಅಂತ ಹೇಳ್ತಾ ವಿಡಿಯೋನ ಈಗ ನಾನು ಪ್ರಾರಂಭ ಮಾಡ್ತಾ ಇದ್ದೀನಿ. ಮೊದಲಿಗೆ ಮಕರ ರಾಶಿ. ಮಕರ ರಾಶಿಯವರಿಗೆ ಎರಡ್ ಸಾವಿರದ ಇಪ್ಪತ್ತೈದು ತುಂಬಾ ಸವಾಲಿಂದ ಕೂಡಿರುತ್ತೆ. ಸವಾಲಿಂದ ಅವರು ಲಾಭದಾಯಕವನ್ನ ಪಡ್ಕೋಬೇಕಾಗತ್ತೆ. ನಿಮ್ಮ ಆರೋಗ್ಯ ಕೆಲವು ಅಡೆತಡೆಗಳನ್ನ ಉಂಟು ಮಾಡಬಹುದು. ಆಗಾಗ ನಿಮಗೆ ಸಮಸ್ಯೆಗಳು ಉದ್ಭವಿಸಬಹುದು. ಕೋಪ ಬರುವಂತಹ ಕ್ಷಣಗಳನ್ನ ನೀವು ಅನುಭವಿಸಬೇಕಾಗತ್ತೆ. ಇದರಿಂದಾಗಿ ನಿಮ್ಮ ಪ್ರೀತಿ ಪಾತ್ರರನ್ನ, ಸ್ನೇಹಿತರನ್ನ ದೂರ ಮಾಡ್ಕೊಳ್ತೀರಾ. ಹಲವು ಸಂಬಂಧಗಳನ್ನ ನೀವು ದೂರ ಮಾಡ್ಕೊಂತೀರಾ. ಅಂತಹ ಸಂದರ್ಭಗಳಲ್ಲಿ ಸಂಬಂಧಗಳನ್ನ ನಿರ್ವಹಣೆ ಮಾಡಲಿಕ್ಕೆ ವರ್ಷದ ಆರಂಭ ವಿಶೇಷವಾಗಿ ಸ್ವಲ್ಪ ಕಷ್ಟವಾಗಿರುತ್ತೆ. ಈ ಸಮಯದಲ್ಲಿ ನಿಮ್ಮ ನಡವಳಿಕೆಯನ್ನ ಗಮನದಲ್ಲಿಟ್ಕೊಳ್ಳೋದು ಬಹಳ ಮುಖ್ಯ. ಆದರೂ ಕೂಡ ವಿದೇಶದಲ್ಲಿ ನೀವು ಮುಂದುವರಿಬೇಕು ಅಂತ ಯಾರ್ಯಾರು ಅನ್ಕೊಂಡಿರ್ತಾರ ಅವ್ರಿಗೆ ವಿಶೇಷವಾಗಿ ಈ ಅವಧಿ ತುಂಬಾ ಯಶಸ್ವಿಯಾಗಿರುತ್ತೆ. ಈ ವರ್ಷ ನೀವು ಗಮನಾರ್ಹವಾಗಿ ಹಣಕಾಸಿನ ಬೇಡಿಕೆಗಳನ್ನ ನೀವು ಎದುರಿಸಬೇಕಾಗತ್ತೆ. ಹೀಗಾಗಿ ಜಾಣ್ಮೆಯಿಂದ ನೀವು ನಿರ್ಧಾರವನ್ನ ನೀವು ತೆಗೆದುಕೊಳ್ಬೇಕಾಗತ್ತೆ. ವೃಥಾ ಸುಮ್ಮನೆ ಹಣಕಾಸಿನ ಖರ್ಚುಗಳನ್ನ ನೀವು ಬಿಡಬೇಕಾಗತ್ತೆ. ಇಲ್ಲವಾದಲ್ಲಿ ಎಮರ್ಜೆನ್ಸಿಗೆ ದುಡ್ಡು ಬೇಕೇ ಬೇಕು ಅನ್ನುವಂತಹ ಒಂದು ಪರಿಸ್ಥಿತಿ ನಿಮಗೆ ಉಂಟಾಗತ್ತೆ. ಉದ್ಯೋಗದಲ್ಲಿರುವ ವ್ಯಕ್ತಿಗಳು ವರ್ಷದ ಆರಂಭದಲ್ಲಿ ಹೆಚ್ಚು ಉಳಿತಾಯವನ್ನ ಕಂಡುಕೊಳ್ಬಹುದು. ಕೆಲಸದಲ್ಲಿ ನಿಮ್ಮ ಕಾರ್ಯಕ್ಷಮತೆ ತುಂಬಾ ಶ್ಲಾಘನೀಯವಾಗಿರುತ್ತೆ. ಅಂದ್ರೆ ಎಲ್ಲರೂ ಮೆಚ್ಕೊಂತಾರೆ. ವ್ಯಾಪಾರ ಮಾಲೀಕರು, ಉದ್ಯಮಿಗಳು, ಉದ್ಯೋಗಿಗಳು ಮತ್ತು ವ್ಯಾಪಾರ ಪಾಲುದಾರರೊಂದಿಗೆ ನಿಮ್ಮ ನಡವಳಿಕೆಯನ್ನ ಪಾರ್ಟ್ನರ್ಶಿಪ್ ಮಾಡಬೇಕಾದ್ರೆ ಅದು ಜಾಬ್ ಮಾಡೋರೇ ಆಗಿರ್ಬೋದು, ಉದ್ಯಮಿಗಳೇ ಆಗಿರ್ಬೋದು ಅಥವಾ ವ್ಯಾಪಾರ ಮಾಡಿರೋರೇ ಆಗಿರ್ಬೋದು, ನಿಮ್ಮ ಒಂದು ಪಾರ್ಟ್ನರ್ಶಿಪ್ ವ್ಯವಹಾರವನ್ನ ಸುಧಾರಿಸ್ಕೋಬೇಕು ಮತ್ತೆ ನಿಮ್ಮ ನಡವಳಿಕೆ ತುಂಬಾ ಚೆನ್ನಾಗಿರ್ಬೇಕು. ವರ್ಷದ ಆರಂಭದಲ್ಲಿ ವ್ಯಾಪಾರದಲ್ಲಿ ನೀವು ಸ್ವಲ್ಪ ಸವಾಲುಗಳನ್ನ ಎದುರಿಸಬೇಕಾಗತ್ತೆ. ಆದರೆ ವರ್ಷವು ಮುಂದುವರೆದಂತೆ ಪರಿಸ್ಥಿತಿಯಲ್ಲಿ ನಿಧಾನವಾಗಿ ಸುಧಾರಣೆ ಉಂಟಾಗತ್ತೆ. ವಿದ್ಯಾರ್ಥಿಗಳಿಗೆ ವರ್ಷದ ಆರಂಭಿಕ ಹಂತ ಅನುಕೂಲಕರವಾಗಿರುತ್ತೆ. ದೀರ್ಘಾವಧಿಯಲ್ಲಿ ನಿಮಗೆ ಪ್ರಯೋಜನವನ್ನ ತಂದುಕೊಡುತ್ತೆ. ನಿಮ್ಮ ಹಣಕಾಸಿನ ಪರಿಸ್ಥಿತಿಗೆ ಸಂಬಂಧಪಟ್ಟಂತೆ ಕೆಲವು ಪ್ರಯಾಣ ವೆಚ್ಚಗಳ ಹೊರತಾಗಿಯೂ ಕೂಡ ಈ ವರ್ಷ ಆದಾಯದಲ್ಲಿ ನೀವು ಹೆಚ್ಚಳವನ್ನ ಕಾಣಬಹುದಾಗಿದೆ. ಇದು ಹೆಚ್ಚು ಆರ್ಥಿಕ ಸ್ಥಿತಿಗೆ ಕಾರಣವಾಗುತ್ತೆ. ನಿಮ್ಮ ಕುಟುಂಬದ ಬೆಂಬಲ ಬಲವಾಗಿರುತ್ತೆ. ಈ ವರ್ಷ ನೀವು ಕುಟುಂಬದಿಂದ ಸಹಾಯವನ್ನು ಕೂಡ ನೀವು ಪಡೆದುಕೊಳ್ಬಹುದಾಗಿದೆ. ನಿಮ್ಮ ಪ್ರೀತಿ ಪಾತ್ರರಿಗೆ, ಬಂಧು ಬಳಗದವರಿಗೆ ನಿಮ್ಮ ಭಾವನೆ ಏನು ಅನ್ನೋದನ್ನ ಬಹಿರಂಗಪಡಿಸೋದಕ್ಕೆ, ಇದು ವ್ಯಕ್ತಪಡಿಸೋದಕ್ಕೆ ಇದು ಉತ್ತಮ ಅವಕಾಶ ಆಗಿರುತ್ತೆ. ಅದನ್ನ ಅವರು ಅರ್ಥ ಮಾಡ್ಕೊಳ್ತಾರೆ. ಆ ರೀತಿಯಾಗಿ ನೀವು ನಿಮ್ಮ ಒಂದು ಸ್ಪಷ್ಟವಾದಂತಹ ಒಂದು ಭಾವನೆಯನ್ನ ನೀವು ವ್ಯಕ್ತಪಡಿಸ್ಬೇಕಾಗಿರುತ್ತೆ. ಇದರಿಂದ ನಿಮ್ಮ ನಡುವೆ ಒಂದು ಪರಸ್ಪರಾವಲಂಬನೆ ಉಂಟಾಗತ್ತೆ. ದಂಪತಿಗಳು ತಮ್ಮ ಗಂಡ ಅಥವಾ ಹೆಂಡತಿಯ ಆರೋಗ್ಯಕ್ಕೆ ತುಂಬಾ ಹೆಚ್ಚಿನ ಆದ್ಯತೆಯನ್ನ ನೀಡಬೇಕಾಗತ್ತೆ. ನೀವು ಕೂಡ ನಿಮ್ಮ ಆರೋಗ್ಯದ ವಿಚಾರದಲ್ಲಿ ಎಚ್ಚರವನ್ನು ವಹಿಸಬೇಕು. ಇದರಿಂದ ನಿಮ್ಮ ಒಂದು ದೈಹಿಕ ಮತ್ತು ಮಾನಸಿಕ ಸ್ಥಿತಿಗತಿಗೂ ಕೂಡ ಪ್ರಯೋಜನ ಆಗತ್ತೆ. ಉತ್ತಮ ನಿರ್ಧಾರಗಳನ್ನ ತೆಗೆದುಕೊಂಡ್ರೆ ಅದು ನಿಮ್ಮ ಜೀವನದಲ್ಲಿ ಗಮನಾರ್ಹವಾಗಿ ಬದಲಾವಣೆಯನ್ನ ಕಾಣುತ್ತೆ ಮತ್ತು ಸುಧಾರಣೆಯನ್ನ ಕಾಣುತ್ತೆ. ವಿದ್ಯಾರ್ಥಿಗಳಿಗೆ ಈ ವರ್ಷ ಎಜುಕೇಶನ್ನಲ್ಲಿ ಯಶಸ್ಸಿನ ಅವಧಿಯಾಗಿರುತ್ತೆ. ಆದರೆ ಇಲ್ಲಿ ನಿಮ್ಮ ಪ್ರಯತ್ನ ತುಂಬಾ ಮುಖ್ಯವಾಗಿರುತ್ತೆ. ಇವಿಷ್ಟು ಮಕರ ರಾಶಿಯವರ ಮಕರ ಸಂಕ್ರಾಂತಿ ವರ್ಷ ಭವಿಷ್ಯ ಆಗಿರುತ್ತೆ. ಮುಂದಿನ ಲಗ್ನ ಕುಂಭ ಲಗ್ನ. ಹೊಸ ವರ್ಷ ಎರಡ್ ಸಾವಿರದ ಇಪ್ಪತ್ತೈದು ಆರಂಭ ಕುಂಭ ಲಗ್ನದಲ್ಲಿ ಜನಿಸಿದ ವ್ಯಕ್ತಿಗಳಿಗೆ ಅನುಕೂಲಕರ ಅವಧಿಯಾಗಿರುತ್ತೆ. ವಿವಾಹಿತ ದಂಪತಿಗಳಿಗೆ ವರ್ಷದ ಆರಂಭ ಮಂಗಳಕರವಾಗಿ ಕಂಡುಬರುತ್ತೆ. ಪ್ರೀತಿ ಮತ್ತು ಪ್ರಣಯದಲ್ಲಿ ನಿರೀಕ್ಷಿತ ವೃದ್ಧಿಯನ್ನ ನೀವು ಕಾಣಬಹುದಾಗಿದೆ. ವರ್ಷದ ಮಧ್ಯಭಾಗದಿಂದ ನಿಮಗೆ ನಿಮ್ಮ ಜೀವನದಲ್ಲಿ ಉದ್ವಿಗ್ನತೆ ಹೆಚ್ಚಾಗಬಹುದು. ಅಲ್ಲದೆ ಈ ಸಮಯದಲ್ಲಿ ನಿಮ್ಮ ಸಂಗಾತಿಯ ಆರೋಗ್ಯದ ಬಗ್ಗೆ ನೀವು ಎಚ್ಚರ ವಹಿಸಬೇಕಾಗತ್ತೆ. ವರ್ಷದ ಆರಂಭವನ್ನ ಪ್ರೇಮದ ವಿಷಯಗಳಿಗೆ ಒಂದು ರೀತಿ ಸವಾಲಿನ ಹಂತ ಅಂತಾನೆ ನಾವು ಹೇಳ್ಬೋದು. ಒಂದು ಸಣ್ಣ ತಪ್ಪು ಆದ್ರೂ ಕೂಡ ನಿಮ್ಮ ನಿಮ್ಮ ಮತ್ತು ನಿಮ್ಮ ಸಂಬಂಧದ ವಿಚಾರದಲ್ಲಿ ಸಮಸ್ಯೆಗಳನ್ನ ನೀವು ಕಾಣ್ತೀರಾ. ಹೀಗಾಗಿ ತುಂಬಾ ಎಚ್ಚರಿಕೆಯಿಂದ ಸಂಬಂಧಗಳ ವಿಷಯದಲ್ಲಿ ನೀವು ಹೆಜ್ಜೆ ಇಡೋದು ತುಂಬಾ ಮುಖ್ಯ ಆಗಿರುತ್ತೆ. ಶನಿ ಮಹಾತ್ಮನ ಆಶೀರ್ವಾದದಿಂದ ನಿಮ್ಮ ವೃತ್ತಿಪರ ಗುರಿಗಳ ಮೇಲೆ ಸಾಧನೆಯನ್ನ ಮಾಡೋದಕ್ಕೆ ನೀವು ಪ್ರಯತ್ನ ಮಾಡ್ಬೋದು. ನಿಮ್ಮ ದಾರಿಯಲ್ಲಿ ಬರುವ ಯಾವುದೇ ವಿಘ್ನ ಸವಾಲುಗಳನ್ನು ನಿಭಾಯಿಸೋದಕ್ಕೆ ನಿಮ್ಮಲ್ಲಿ ಭರವಸೆಯನ್ನ ಆ ಶನಿ ಮಹಾತ್ಮನೇ ನಿಮಗೆ ನೀಡ್ತಾನೆ. ಈ ವರ್ಷ ನಿಮ್ಮ ಧೈರ್ಯ ನಿಮಗೆ ದೊಡ್ಡ ಆಸ್ತಿಯಾಗಿರುತ್ತೆ. ಯಾವುದೇ ಅಡೆತಡೆ, ವಿಘ್ನ ಎದುರಾದರೂ ಕೂಡ ಮತ್ತು ಯಾವುದೇ ವಿಷಯದಲ್ಲೇ ಆಗ್ಬೋದು, ಪ್ರಗತಿಯನ್ನ ಪಡೆಯೋದಿಕ್ಕೆ ನಿಮಗೆ ಆ ಧೈರ್ಯ ಅನುವು ಮಾಡಿಕೊಡುತ್ತೆ. ಸರ್ಕಾರಿ ವಲಯದಲ್ಲಿ ಯಾರ್ಯಾರು ಈ ವರ್ಷ ಆರಂಭದಲ್ಲಿ ಕೆಲಸ ಮಾಡ್ತಿರ್ತಾರೆ ಅವ್ರಿಗೆ ಗಮನಾರ್ಹವಾಗಿ ಪ್ರಯೋಜನಗಳನ್ನ ನೀವು ಪಡಿಬೋದಾಗಿದೆ. ಉದ್ಯೋಗಿಗಳು ತಮ್ಮ ಮೇಲಧಿಕಾರಿಗಳಿಂದ ಬೆಂಬಲವನ್ನ ಪಡೆದುಕೊಂಡು ಭರ್ತಿಯನ್ನ ಅಂದ್ರೆ ಪ್ರಮೋಷನ್ ಅನ್ನ ಪಡ್ಕೊಂತಾರೆ ಮತ್ತು ಸ್ಯಾಲರಿ ಇನ್ಕ್ರೀಸ್ ಆಗುವ ಸಾಧ್ಯತೆ ಇರುತ್ತೆ. ಸರ್ಕಾರಿ ಹುದ್ದೆಯಲ್ಲಿ ಯಾರ್ಯಾರು ಇರ್ತೀರಾ ಅವರು ತಮ್ಮ ಅಪೇಕ್ಷಿತ ವರ್ಗಾವಣೆಯನ್ನ ಆಯ್ಕೆ ಮಾಡುವ ಅವಕಾಶ ಅವರು ಈ ವರ್ಷ ಹೊಂದಿರ್ತಾರೆ. ಕೆಲಸದ ಸ್ಥಳದಲ್ಲಿ ನಿಮ್ಮ ಸನ್ನಿವೇಶವನ್ನ ಧನಾತ್ಮಕವಾಗಿ ಬದಲಾವಣೆಯನ್ನ ನೀವು ಮಾಡ್ಕೋಬೋದಾಗಿದೆ. ಆದ್ರೆ ಯಾವುದೇ ಕೆಲಸ, ಬಿಸ್ನೆಸ್, ವ್ಯವಹಾರ ಇರಲಿ, ಇಲ್ಲಿ ನಿಮ್ಮ ಒಂದು ಸೆಲ್ಫ್ ಡಿಸಿಪ್ಲೈನು, ಶಿಸ್ತು ಮತ್ತು ಕೆಲಸದಲ್ಲಿ ಎಫರ್ಟ್ ಅನ್ನೋದು ತುಂಬ ಮುಖ್ಯ ಆಗಿರುತ್ತೆ. ನೀವು ಎಫರ್ಟ್ ಮತ್ತು ಡಿಸಿಪ್ಲಿನ್ ಇಟ್ಕೊಂಡಾಗ ಮಾತ್ರ ನೀವು ಏನಾದರೂ ಒಂದು ಸಾಧನೆಯನ್ನ ಈ ವರ್ಷ ಮಾಡಬಹುದಾಗಿದೆ. ಇದರಿಂದ ನೀವು ಹೆಚ್ಚು ಕೆಲಸ ಮಾಡಲಿಕ್ಕೆ ಮತ್ತು ಹೆಚ್ಚಿನ ಯಶಸ್ಸನ್ನ ಪಡೀಲಿಕ್ಕೆ ನಿಮಗೆ ಸಹಾಯವಾಗುತ್ತೆ. ವ್ಯಾಪಾರ ಉದ್ಯಮಗಳು ಅಭಿವೃದ್ಧಿಯನ್ನು ಹೊಂದುವ ಸಾಧ್ಯತೆ ಇದೆ. ಹೊಸ ಹೊಸ ಒಪ್ಪಂದಗಳನ್ನ ಭದ್ರಪಡಿಸೋದಕ್ಕೆ ಮತ್ತು ಸರ್ಕಾರಿ ವಲಯದಲ್ಲಿ ಸಂಪರ್ಕಗಳನ್ನ ಹೆಚ್ಚು ಹೆಚ್ಚು ಮಾಡ್ಕೊಳ್ಳೋದಕ್ಕೆ ನೀವು ಗಮನವನ್ನ ಹರಿಸ್ಬೋದಾಗಿದೆ. ಅಂದರೆ ಸರ್ಕಾರದ ಕಡೆಯಿಂದ ಹೊಸ ವ್ಯಾಪಾರ ಅವಕಾಶಗಳಿಗೆ ನಿಮಗೆ ಅವಕಾಶಗಳು ತೆರೆಯುತ್ತೆ. ವಿದೇಶಿ ವ್ಯಾಪಾರದ ನಿರೀಕ್ಷೆಗಳು ಕೂಡ ಉಜ್ವಲವಾಗಿ ಭವಿಷ್ಯವನ್ನ ಕಾಣಬಹುದಾಗಿದೆ. ಅವ್ರಿಗೂ ಕೂಡ ಲಾಭದಾಯಕವಾಗಿದೆ. ಆರ್ಥಿಕವಾಗಿ ಈ ವರ್ಷವು ನಿಮಗೆ ಅದೃಷ್ಟವನ್ನು ನೀಡುತ್ತೆ. ನಿಮ್ಮ ಕಠಿಣ ಪರಿಶ್ರಮ ಫಲವಾಗಿ ಮತ್ತು ಶಿಸ್ತಿನ ಫಲವಾಗಿ ಉತ್ತಮ ಗಳಿಕೆಯನ್ನ ಈ ವರ್ಷ ನೀವು ಮಾಡಬಹುದು. ಶೇರ್ ಮಾರ್ಕೆಟಲ್ಲಿ ಯಾರ್ಯಾರು ಇನ್ವೆಸ್ಟ್ ಮಾಡಿರ್ತೀರ ಅವ್ರಿಗೂ ಕೂಡ ಈ ವರ್ಷ ಉತ್ತಮ ಲಾಭದಾಯಕ ಅಂತ ನಾವು ಹೇಳ್ಬೋದು. ವರ್ಷದ ಆರಂಭದಲ್ಲಿ ಕುಟುಂಬದಲ್ಲಿ ಸಾಮರಸ್ಯ ಮತ್ತು ಅನ್ಯೋನ್ಯತೆಯ ಅವಧಿಯಾಗಿರುತ್ತೆ. ಇದರಿಂದ ಮನೆಯಲ್ಲಿ ಉತ್ತಮ ಬೆಳವಣಿಗೆ ವಾತಾವರಣ ಮೂಡುತ್ತೆ. ಆರೋಗ್ಯ ವಿಚಾರದಲ್ಲಿ ಹೇಳೋದಾದ್ರೆ ವರ್ಷದ ಆರಂಭದಲ್ಲಿ ಸ್ವಲ್ಪ ನೀವು ಎಚ್ಚರಿಕೆಗಳನ್ನ ತೆಗೆದುಕೊಳ್ಬೇಕಾಗತ್ತೆ. ಇದು ಆರೋಗ್ಯದಲ್ಲಿ ಏನೇ ಸವಾಲುಗಳು ಇದ್ದರೂ ಕೂಡ ಅದನ್ನ ಕಡಿಮೆ ಮಾಡ್ಕೊಳ್ಳೋಕೆ ಸಹಾಯ ಆಗತ್ತೆ. ಇವಿಷ್ಟು ಕುಂಭ ಲಗ್ನದವರ ಮಕರ ಸಂಕ್ರಾಂತಿ ವರ್ಷ ಭವಿಷ್ಯ ಆಗಿರುತ್ತೆ. ಮುಂದಿನ ಲಗ್ನ ಮೀನ ಲಗ್ನ.
ಈ ವರ್ಷ ಮೀನ ಲಗ್ನದವರಿಗೆ ಎರಡ್ ಸಾವಿರದ ಇಪ್ಪತ್ತೈದನೇ ವರ್ಷ ಹಲವು ಸವಾಲುಗಳನ್ನ ಉಂಟು ಮಾಡುತ್ತೆ. ಏರುಪೇರಿನ ಸೋಲು ಗೆಲುವಿನ ಮಿಶ್ರಣ ಜೀವನವನ್ನ ನೀವು ನೋಡ್ಬೋದಾಗಿದೆ. ಈ ಬದಲಾವಣೆಗಳನ್ನ ಯಶಸ್ವಿಯಾಗಿ ನೀವು ನಿಭಾಯಿಸಬೇಕು ಅಂತಂದಾಗ ನಿಮ್ಮನ್ನ ನೀವು ಸಿದ್ಧಪಡಿಸ್ಕೋಬೇಕು. ಪ್ರಾರಂಭದಿಂದಲೂ ಕೂಡ ನಿಮ್ಮ ವೈಯಕ್ತಿಕ ಜೀವನ, ಆರೋಗ್ಯ ಮತ್ತು ಆರ್ಥಿಕ ಪರಿಸ್ಥಿತಿ ತುಂಬಾ ಸೂಕ್ಷ್ಮವಾಗಿ ನೀವು ಗಮನಿಸ್ಕೋಬೇಕಾಗತ್ತೆ. ಏಕೆಂದ್ರೆ ಈ ಕ್ಷೇತ್ರಗಳಲ್ಲಿ ಏರಿಳಿತ ಆಗೋದು ಖಂಡಿತ. ಆರೋಗ್ಯಕ್ಕೆ ಆರೋಗ್ಯಕ್ಕೆ ಆರೋಗ್ಯ ಸಂಬಂಧಪಟ್ಟಂತೆ ಮೊದಲಿನ ಮೊದಲಿನಿಂದಲೂ ಕೂಡ ನೀವು ಜಾಗ್ರತೆಯಿಂದ ಇರಬೇಕು. ಕಾಲು ನೋವು, ಹಿಮ್ಮಡಿ ಮತ್ತು ಮೀನಖಂಡ, ಕಣ್ಣಿನ ಸಮಸ್ಯೆಗಳು, ಸೋಂಕುಗಳು ಮತ್ತು ಯಕೃತ್ತಿನ ಸಮಸ್ಯೆಗಳು ನಿಮಗೆ ಉದ್ಭವಿಸಬಹುದು. ಇವುಗಳು ಮೊದಲಿಗೆ ಚಿಕ್ಕದಾಗಿ ತೋರಿದ್ರೂ ಕೂಡ ಆ ನಂತರ ನೀವು ನಿರ್ಲಕ್ಷ್ಯ ಮಾಡಿದ್ರೆ ಇದೇ ಆರೋಗ್ಯ ಸಮಸ್ಯೆ ದೊಡ್ಡದಾಗಿ ಪರಿಣಾಮವನ್ನು ಹೊಂದಬಹುದು. ಹಾಗಾಗಿ ಆರೋಗ್ಯದ ವಿಚಾರದಲ್ಲಿ ತುಂಬ ಎಚ್ಚರ ವಹಿಸಬೇಕು ಮತ್ತು ವಿನಾಕಾರಣ ಹಣಕಾಸನ್ನ ಖರ್ಚು ಮಾಡೋದು ನೀವು ಕಡಿಮೆ ಮಾಡಬೇಕಾಗತ್ತೆ. ಆರ್ಥಿಕವಾಗಿ ಈ ವರ್ಷ ನಿಮ್ಮ ಉಳಿತಾಯದ ಮೇಲೆ ಪರಿಣಾಮವನ್ನ ಬೀರುತ್ತೆ. ಖರ್ಚು ವೆಚ್ಚಗಳು ಜಾಸ್ತಿ ಆಗ್ಬೋದು. ಅದ್ ಆದ್ದರಿಂದ ನಿಮ್ಮ ಹಣಕಾಸಿನ ಸ್ಥಿತಿಯ ಮೇಲೆ ಸಾಕಷ್ಟು ಗಮನವನ್ನ ನೀವು ಹರಿಸ್ಬೇಕಾಗತ್ತೆ. ನಿಮ್ಮ ಸಂಪತ್ತನ್ನ ಬುದ್ಧಿವಂತಿಕೆಯಿಂದ ನೀವು ನಿರ್ವಹಣೆ ಮಾಡಬೇಕಾಗತ್ತೆ. ವೈವಾಹಿಕ ಜೀವನವೂ ಕೂಡ ವರ್ಷದ ಆರಂಭದಲ್ಲಿ ಸವಾಲಿಂದ ಕೂಡಿರುತ್ತೆ. ಪರಸ್ಪರ ಸಮಸ್ಯೆಗಳು ಹೆಚ್ಚಾಗಬಹುದು. ತಪ್ಪು ಗ್ರಹಿಕೆ, ಅತಿಯಾದ ಭಿನ್ನಾಭಿಪ್ರಾಯಗಳಿಂದ ಕೆಲವು ಸಂಬಂಧಗಳನ್ನು ನೀವು ಹದಗೆಡಿಸ್ಕೊಳ್ಬಹುದು. ಕೆಲವು ಸಂಬಂಧಗಳು ದೂರ ಹೋಗ್ಬೋದು. ಅಂತಹ ಸಂದರ್ಭಗಳಲ್ಲಿ ಎಚ್ಚರಿಕೆಯಿಂದ ನೀವು ಹೆಜ್ಜೆಯನ್ನು ಇಡಬೇಕಾಗತ್ತೆ. ಕುಟುಂಬದ ಹಿರಿಯರ ಬೆಂಬಲವನ್ನ ನೀವು ಪಡ್ಕೊಳ್ಬೇಕಾಗತ್ತೆ. ಕೇವಲ ಸಂಬಂಧ ಮಾತ್ರವಲ್ಲ, ಅದರ ಸುಧಾರಣೆಗೂ ಕೂಡ ನೀವು ನೆರವನ್ನ ಪಡ್ಕೋಬೇಕಾಗತ್ತೆ. ಪ್ರೇಮ ಜೀವನದಲ್ಲಿ ನಿಮ್ಮ ಒಂದು ಸಂಗಾತಿಯೊಂದಿಗೆ, ಅಂದ್ರೆ ಗಂಡ ಅಥವಾ ಹೆಂಡತಿಯೊಂದಿಗೆ ತಪ್ಪು ಗ್ರಹಿಕೆಗಳು ಜಾಸ್ತಿ ಆಗ್ಬೋದು, ಈಗೋ ಕ್ಲಾಶಸ್ ಆಗ್ಬೋದು. ಇದು ಹೆಚ್ಚಿನ ಕೋಪ ಅಥವಾ ಕಿರುಕುಳಕ್ಕೆ ಕಾರಣವಾಗತ್ತೆ. ನಿಮ್ಮ ಸಂಬಂಧವನ್ನ ನಿಮ್ಮ ಸಂಬಂಧವನ್ನ ದುರ್ಬಲವಾಗಿಸುತ್ತೆ. ಈ ವಿಚಾರ ಈ ವಿಚಾರದಲ್ಲೂ ಕೂಡ ನೀವು ತುಂಬಾ ಎಚ್ಚರವಾಗಿರಬೇಕು. ವೃತ್ತಿ ಜೀವನದಲ್ಲಿ ವರ್ಷದ ಆರಂಭ ಕೆಲವು ಗಮನಾರ್ಹ ಯಶಸ್ಸನ್ನ ನೀವು ಪಡ್ಕೊಳ್ಳೋಕ್ಕೆ ಸಾಧ್ಯವಾಗುತ್ತೆ. ಆದರೆ ವ್ಯಾಪಾರದಲ್ಲಿ ಯಾರ್ಯಾರು ವ್ಯಾಪಾರ ಮಾಡ್ತಿರ್ತೀರ ಮತ್ತು ಪಾರ್ಟ್ನರ್ಶಿಪ್ ವ್ಯವಹಾರ ಯಾರ್ಯಾರು ಮಾಡ್ತಿರ್ತೀರ ಅವ್ರಿಗೆ ಸಮಸ್ಯೆಗಳನ್ನ ಎದುರಿಸ್ಬೇಕಾಗತ್ತೆ. ವಿದ್ಯಾರ್ಥಿಗಳಿಗೆ ವರ್ಷದ ಆರಂಭದ ತಿಂಗಳುಗಳು ಸವಾಲಿಂದ ಕೂಡಿರುತ್ತೆ. ಆದರೂ ಕೂಡ ವರ್ಷದ ಮಧ್ಯದ ವೇಳೆಯಿಂದ ಪರಿಸ್ಥಿತಿ ಸ್ವಲ್ಪ ಬದಲಾವಣೆ ಆಗಿ ಸುಧಾರಣೆಯನ್ನ ನೀವು ಕಾಣ್ಬೋದಾಗಿದೆ. ನಿಮ್ಮ ಪರ್ಸನಲ್ ಅಂದ್ರೆ ನಿಮ್ಮ ವೈಯಕ್ತಿಕ ಮತ್ತು ವೃತ್ತಿಪರ ಜೀವನದಲ್ಲಿ ಕೆಲವರು ನಿಮ್ಮನ್ನ ಬಳಸ್ಕೊಳ್ತಾರೆ, ಅದರಿಂದ ಅವರು ಲಾಭವನ್ನ ಮಾಡ್ಕೊಳ್ತಾರೆ. ಈ ಒಂದು ವಿಷಯದಲ್ಲೂ ಕೂಡ ನೀವು ತುಂಬಾ ಜಾಗ್ರತೆಯಿಂದ ಇರಬೇಕು. ಅಗತ್ಯ ಇರೋ ಕಡೆ ಬೆಂಬಲವನ್ನ ಪಡೆದುಕೊಂಡು ನೀವು ಸವಾಲುಗಳನ್ನ ನೀವು ತುಂಬಾ ಪರಿಣಾಮಕಾರಿಯಾಗಿ ನಿಭಾಯಿಸಿದಾಗ ನಿಮಗೆ ಸಹಾಯ ದೊರೆಯುತ್ತೆ. ಸೊ ಇವಿಷ್ಟು ಮೀನ ಲಗ್ನದವರ ಮಕರ ಸಂಕ್ರಾಂತಿ ವರ್ಷ ಭವಿಷ್ಯ ಆಗಿರುತ್ತೆ. ಇವಿಷ್ಟು ದ್ವಾದಶ ಲಗ್ನದವರ ಮಕರ ಸಂಕ್ರಾಂತಿ ವರ್ಷ ಭವಿಷ್ಯ ಆಗಿರುತ್ತೆ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಎಲ್ಲರಿಗೂ ನಮಸ್ಕಾರ. ಕೃಷ್ಣ ಅರ್ಪಣಮಸ್ತು.